ಇದೊಂದು ಗೌರವ ಸಮರ್ಪಣೆ ಅಂತ. ಯಾಕಂತಂದರೆ ನಮ್ಮ ಕರ್ನಾಟಕ ರಕ್ಷಣಾ ಸಮಿತಿಯಿಂದ ಸುಮಾರು ವರ್ಷಗಳಿಂದ ನಾವು ಇಲ್ಲೊಂದು ಕನ್ನಡದ ಕಾರ್ಯಕ್ರಮಗಳು ಮತ್ತು ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ. ಜೊತೆಗೆ ಈ ಸ್ಟೇಷನ್ನು ಅಂತ ಬಂದಾಗ, ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಬಂದಾಗ ಅವರು ತುಂಬ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಜೊತೆಗೆ ಯಾವುದೇ ಒಂದು ಕಂಪ್ಲೇಂಟ್ ಆಗಲಿ, ಬಡವರಾಗಲಿ ಶ್ರೀಮಂತರಾಗಲಿ, ಯಾವುದೇ ಭೇದ ಭಾವ ಇಲ್ಲದೆ ತುರ್ತಾಗಿ ಪರಿಹಾರ ಕೊಟ್ಟು ಅವರಿಗೆ ಅಲ್ಲೇ ನ್ಯಾಯ ಒದಗಿಸಿದ್ದಾರೆ. ಎಷ್ಟೊತ್ತು ನೈಟ್ ಆದರೂ ಅದು ಹಗಲಲ್ಲಿ ಯಾವುದೇ ಒಂದು ಸಮಯದಲ್ಲಿ ಆ ಥರ ಸ್ಪಂದಿಸಿ ತುಂಬ ಹಾರ್ಡ್ ವರ್ಕ್ ಮಾಡಿದಂಥ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ನಾವು ಎಂದೂ ನೋಡಿರಲಿಲ್ಲ. ಹಾಗಾಗಿ ಆ ಒಂದು ಸೇವೆಗೆ ನಾವು ಮೆಚ್ಚಿ ಇನ್ನೂ ಹಲವಾರು ಸಂಘಟನೆಗಳು ಸಹ ನಮಗೆ ತಿಳಿಸಿರ್ತಾರೆ, ಒಳ್ಳೆ ಉತ್ತಮ ಕಾರ್ಯನಿರ್ವಹಿಸಿರ್ತಾರೆ ಸರ್ಕಲ್ ಸಾಹೇಬರು ಅಂತ. ಹಾಗಾಗಿ ನಮ್ಮ ಕರ್ನಾಟಕ ರಕ್ಷಣಾ ಸಮಿತಿಯಿಂದ ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳು ಬಂದು ಈ ದಿನ ಒಂದು ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕಂತ ಅಂದ್ಕೊಂಡು ಬಂದ್ವಿ. ಸಮಯಕ್ಕೆ ನಮಗೆ ಸಿಕ್ಕಿ, ಆದರೂ ಬ್ಯುಸಿ ಶೆಡ್ಯೂಲಲ್ಲಿದ್ದರು ಸಾಹೇಬರು, ನಾವು ಬಂದಿದ ತಕ್ಷಣ ಬಂದು ನಮ್ಮ ಗೌರವ ಸ್ವೀಕರಿಸಿದ್ದಾರೆ. ಅದು ತುಂಬ ಖುಷಿ ಆಯಿತು. ಇದೊಂದು ಗೌರವ ಸಮರ್ಪಣೆ ಅಂತ. ಯಾಕಂತಂದರೆ ನಮ್ಮ ಕರ್ನಾಟಕ ರಕ್ಷಣಾ ಸಮಿತಿಯಿಂದ ಸುಮಾರು ವರ್ಷಗಳಿಂದ ನಾವು ಇಲ್ಲೊಂದು ಕನ್ನಡದ ಕಾರ್ಯಕ್ರಮಗಳು ಮತ್ತು ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ. ಜೊತೆಗೆ ಈ ಸ್ಟೇಷನ್ನು ಅಂತ ಬಂದಾಗ, ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಬಂದಾಗ ಅವರು ತುಂಬ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಜೊತೆಗೆ ಯಾವುದೇ ಒಂದು ಕಂಪ್ಲೇಂಟ್ ಆಗಲಿ, ಬಡವರಾಗಲಿ ಶ್ರೀಮಂತರಾಗಲಿ, ಯಾವುದೇ ಭೇದ ಭಾವ ಇಲ್ಲದೆ ತುರ್ತಾಗಿ ಪರಿಹಾರ ಕೊಟ್ಟು ಅವರಿಗೆ ಅಲ್ಲೇ ನ್ಯಾಯ ಒದಗಿಸಿದ್ದಾರೆ. ಎಷ್ಟೊತ್ತು ನೈಟ್ ಆದರೂ ಅದು ಹಗಲಲ್ಲಿ ಯಾವುದೇ ಒಂದು ಸಮಯದಲ್ಲಿ ಆ ಥರ ಸ್ಪಂದಿಸಿ ತುಂಬ ಹಾರ್ಡ್ ವರ್ಕ್ ಮಾಡಿದಂಥ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ನಾವು ಎಂದೂ ನೋಡಿರಲಿಲ್ಲ. ಹಾಗಾಗಿ ಆ ಒಂದು ಸೇವೆಗೆ ನಾವು ಮೆಚ್ಚಿ ಇನ್ನೂ ಹಲವಾರು ಸಂಘಟನೆಗಳು ಸಹ ನಮಗೆ ತಿಳಿಸಿರ್ತಾರೆ, ಒಳ್ಳೆ ಉತ್ತಮ ಕಾರ್ಯನಿರ್ವಹಿಸಿರ್ತಾರೆ ಸರ್ಕಲ್ ಸಾಹೇಬರು ಅಂತ. ಹಾಗಾಗಿ ನಮ್ಮ ಕರ್ನಾಟಕ ರಕ್ಷಣಾ ಸಮಿತಿಯಿಂದ ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳು ಬಂದು ಈ ದಿನ ಒಂದು ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕಂತ ಅಂದ್ಕೊಂಡು ಬಂದ್ವಿ. ಸಮಯಕ್ಕೆ ನಮಗೆ ಸಿಕ್ಕಿ, ಆದರೂ ಬ್ಯುಸಿ ಶೆಡ್ಯೂಲಲ್ಲಿದ್ದರು ಸಾಹೇಬರು, ನಾವು ಬಂದಿದ ತಕ್ಷಣ ಬಂದು ನಮ್ಮ ಗೌರವ ಸ್ವೀಕರಿಸಿದ್ದಾರೆ. ಅದು ತುಂಬ ಖುಷಿ ಆಯಿತು.
ನಿಮಿಷ, ನಿಮಿಷ, ಅದು ಮತ್ತೆ ಎಳ್ಕೊಳಂದಿರಿ. ಹಾಂ, ಓಕೆ. ಓಕೆ, ಆಯ್ತು.
ಲೈಟ್ ನಾವೆಲ್ಲ ಕೊಡಂಗಿಲ್ಲ.
ಹಿಂಗೆ ಬರ್ತಾಯಿದೆಯಾ? ಎಲ್ಲ ಬಿಸಿಲೇನಾ? ಅಲ್ಲ, ಬಿಸಿಲಿಗೇನಾ?
ಬರಕ್ ಮುಂಚೆ ಸುಮ್ಮನೆ ಅಲ್ಲೆಲ್ಲೋ ಒಂದು ರೌಂಡ್ ಹಾಕೊಂಡ್ಬಂದೆ ಒಳಗಡೆ.